Hello guys, welcome back to my YouTube channel. ನಾನು ನಿಮ್ಮ ಸುಪ್ರಿಯಾ ರಾವ್. ಸೊ ಇವತ್ತು ವಿಡಿಯೋ ಮಾಡ್ತಿರೋ ಕಾರಣ ಬಂದು ಸ್ಪೆಷಲ್ ಆಗಿ ನಾನು ಮಾಡ್ತಿದ್ದೀನಿ ಬೇಬಿ ಕಾರ್ನ್ ಮಸಾಲ ಕರಿ. ಸೊ ಹೆಂಗೆ ಮಾಡ್ತೀನಿ ಅಂತ ನಿಮಗೂ ತೋರಿಸ್ತೀನಿ, ಬನ್ನಿ. ಆ್ಯಂಡ್ ಟ್ರೈ ಮಾಡಿ ಮನೆಯಲ್ಲಿ ಹೆಂಗಿರುತ್ತೆ ಅಂತ ನೋಡಿ ನೀವೇ ಟೇಸ್ಟ್. ಫಸ್ಟು ಕ್ಯಾಪ್ಸಿಕಮ್, ಈರುಳ್ಳಿ, ಟೊಮ್ಯಾಟೊ ಆ್ಯಂಡ್ ಮೆಣಸಿನ್ಕಾಯಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಾನು ಮನೆಯಲ್ಲೇ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಟೊಮ್ಯಾಟೊನ ರುಬ್ಬಿಟ್ಕೊಂಡಿದ್ದೀನಿ. ಆಮೇಲೆ ಬಾಣಲಿಗೆ ಎಣ್ಣೆ ಆ್ಯಂಡ್ ತುಪ್ಪ ಎರಡು ಹಾಕಿ ಕಾಯಿಸ್ತಿದ್ದೀನಿ. ಸ್ವಲ್ಪ ಬಾಣಲಿ ಇರೋ ಎಣ್ಣೆ ತುಪ್ಪ ಎಲ್ಲ ಕಾದ್ಮೇಲೆ ಜೀರಿಗೆ ಹಾಕಬೇಕು. ಆಮೇಲೆ ಸ್ವಲ್ಪ ಏಲಕ್ಕಿ, ಲವಂಗ, ಮೆಣಸು ಹಾಕಬೇಕು. ಚಕ್ಕೆ ಕೂಡ ಹಾಕಿದ್ದೀನಿ. ಚಕ್ಕೆ, ಲವಂಗ ಮತ್ತು ಮೆಣಸು, ಜೀರಿಗೆ ಇಷ್ಟು ಹಾಕಿದ್ದೀನಿ. ಆ್ಯಂಡ್ ಇಲ್ಲಿ ಕುಕ್ಕರಲ್ಲಿ ಬೇಬಿ ಕಾರ್ನ ಉಪ್ಪು ಹಾಕ್ಬಿಟ್ಟು, ಸ್ವಲ್ಪ ಬೇಬಿ ಕಾರ್ನ್ಗೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಕಟ್ ಮಾಡಿ ಕುಕ್ಕರಲ್ಲಿ ವಿಷಲ್, ಎರಡು ವಿಷಲ್ ಮಾಡ್ಕೊಂಡಿದ್ದೀನಿ ನಾನು. ಸೊ ನೋಡ್ಬೋದು, ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನಾನು ವೀಡಿಯೋ ಮಾಡ್ತಿರೋವಂಥ ಕಾರಣದಿಂದ ನಮ್ಮಮ್ಮ ಈರುಳ್ಳಿ ಹಾಕ್ತಿದ್ದಾರೆ ನೋಡಿ. ಈರುಳ್ಳಿ ಹಾಕಬೇಕು. ಈರುಳ್ಳಿ ಹಾಕಾದ್ಮೇಲೆ ಸ್ವಲ್ಪ ಕ್ಲೀನಾಗೆ ಫ್ರೈ ಮಾಡ್ಕೋಬೇಕು. ಅಮ್ಮ, ಇನ್ನೊಂಚೂರು ಎಣ್ಣೆ ಹಾಕು, ಎಣ್ಣೆ ಹಾಕು, ಕಮ್ಮಿ ಆಗಿದೆ. ಫುಲ್ಲು ಇದು ಯಾವ ಕಲರ್ ಬರಬೇಕು ಅಂತಂದರೆ ಸ್ವಲ್ಪ ನಿಮಗೆ ಗೊತ್ತಾಗುತ್ತೆ, ಈರುಳ್ಳಿ ಫ್ರೈ ಆಗಿರೋ ಸ್ಮೆಲ್ ಬರುತ್ತೆ ಆ್ಯಂಡ್ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು. ನಿಮ್ಗೆ ಇಷ್ಟ ಬಂದಂಗೆ ಈರುಳ್ಳಿ ಕಟ್ ಮಾಡ್ಕೊಳ್ಳಿ. ನಾನು ಉದ್ದುದ್ದ ಕಟ್ ಮಾಡಿದ್ರೆ ತಿನ್ನೋಕ್ಕೆ ಈರುಳ್ಳಿ ಮಧ್ಯ ಮಧ್ಯ ಸಿಗುತ್ತೆ ಅಂತ ನಾನು ಹಿಂಗೆ ಕಟ್ ಮಾಡಿದ್ದೀನಿ. ನಿಮಗೆ ಹೆಂಗೆ ಇಷ್ಟ ಬರುತ್ತೋ ಹಂಗೆ ಕಟ್ ಮಾಡ್ಕೋಬೋದು, no problem. This is my recipe, ಯಾವುದೇ ತರಹ ನೋಡ್ಕೊಂಡು ಮಾಡ್ತಿರೋದಲ್ಲ. ಸೊ ಬೇಕು ಅಂತ ಅಂದರೆ ಟ್ರೈ ಮಾಡ್ಕೋಬೋದು ಮನೇಲಿ. ಸ್ವಲ್ಪ ಕನ್ನಡ ಪ್ರಾಬ್ಲಮ್ ಆಗಿದೆ, ಮಾತಾಡೋದನ್ನ ನೀವೇ ಸ್ವಲ್ಪ ಅರ್ಥ ಮಾಡ್ಕೊಂಬಿಡಿ ಅಷ್ಟೇ. ನೋಡ್ಬೋದು, ಸ್ವಲ್ಪ ಕಲರ್ ಚೇಂಜ್ ಆಗಿದೆ ಆ್ಯಂಡ್ ಸ್ಮೆಲ್ ಕೂಡ ಬರ್ತಿದೆ ಫ್ರೈ ಆಗಿರೋದು. ಸೊ ನೋಡಿ, then ನಾನು ಇವಾಗಲೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಅದು ನಾನೇ ರುಬ್ಕೊಂಡಿರೋದು, ಮನೇಲಿ ಮಾಡ್ಕೊಂಡಿರೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. Because ಹೊರಗಡೆದು ಶುಂಠಿ ಬೆಳ್ಳುಳ್ಳಿ ಪೇಸ್ಟಲ್ಲಿ ತುಂಬ ಕೆಮಿಕಲ್ಸ್ ಆಗಿರ್ಬೋದು ಇರ್ತವೆ. ಅದರಿಂದ ಇವಾಗಲೇ ಮನೇಲಿ ಮಾಡ್ಕೊಂಡಿರೋದು ಫ್ರೆಶ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಫ್ರೈ ಮಾಡ್ಕೊತಿದ್ದೀನಿ. ಆ್ಯಂಡ್ then ಈರುಳ್ಳಿ, ಕ್ಯಾಪ್ಸಿಕಮ್ ಕೂಡ ಹಾಕಿದ್ದೀನಿ. ಇದು ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡೋಣ.
ನಮ್ಮೂರಲ್ಲಿ ಸಂಜೆಯಿಂದ ಮಳೆ, ಫುಲ್ ಮಳೆ ಬರ್ತಿದೆ. ಅದೇ ಸೌಂಡ್ ಬ್ಯಾಕ್ಗ್ರೌಂಡ್. ಡಿಫ್ರೆಂಟ್ ಟೈಪ್ ಆಗಿ ಅಡುಗೆ ಮಾಡೋಕ್ಕೆ ಒಂಥರ ಖುಷಿ ನನಗಂತೂ. ಇದಂತಲ್ಲ, ನಾನು ನಾನ್ ವೆಜ್ಜು ಕೂಡ ಮಾಡ್ತೀನಿ, ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ ವಿಡಿಯೋ ನೆಕ್ಸ್ಟ್ ಟೈಮ್ ಮಾಡಿದಾಗ. So that you can try at home. Tomato ಕೂಡ ಹಾಕ್ತಿದ್ದೀನಿ. ಟೊಮ್ಯಾಟೊ ನಾನು ಒಂದೇ ಹಾಕಿರೋದು. ಏನಕ್ಕೆ ಬರೀ ಒಂದೇ ಒಂದು ಟೊಮ್ಯಾಟೊ ಹಾಕಿದ್ದೀನಿ ಅಂತ ಅಂದರೆ, ಈಗ ಆಲ್ರೆಡಿ ನಾನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ ಟೊಮ್ಯಾಟೊನ. ಇದು ಸ್ವಲ್ಪ ಗ್ರೇವಿಲಿ ತಿನ್ನಬೇಕಾದ್ರೆ ಮಧ್ಯ ಮಧ್ಯ ಸಿಗಲಿ ಅಂತ ಟೊಮ್ಯಾಟೊ ಹಾಕಿರೋದು ಅಷ್ಟೆ. ಇದು ಸ್ವಲ್ಪ ಸಾಫ್ಟ್ ಆಗಬೇಕು ಟೊಮೆಟೊ ಆ್ಯಂಡ್ ಫುಲ್ ಎಲ್ಲ ಫುಲ್ ಕ್ಲೀನಾಗಿ ಫ್ರೈ ಆಗಬೇಕು. ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ. ಸೊ ಇವಾಗ ರುಬ್ಕೊಂಡಿರುವಂತಹ ಟೊಮ್ಯಾಟೊ ಹಾಕ್ತಿದ್ದೀನಿ. ಇನ್ನೂ ಕ್ಲೀನಾಗಿ ಹಾಕಬೇಕು, ನಮ್ಮಮ್ಮ ಹಾಕ್ತಾರೆ. ಮನೇಲೂ ಯಾರಾದರೂ ಹೀಗೆ ಅಡುಗೆ ಮಾಡ್ತೀರಾ ಹುಡುಗಿರು? ನಾನು ಮಾಡ್ತೀನಲ್ಲ ಆ ಥರ ಸ್ಪೆಷಲ್ಲಾಗಿ. ಯಾರಾದರೂ ಮಾಡೋಕ್ಕಿದ್ರೆ ಕಮೆಂಟ್ ಮಾಡಿ. ಹಾಗೆ ನಾನು ಕೊಡೋ ಕೆಲವೊಂದು ರೆಸಿಪೀಸ್ನ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ ಬೇಕಿದ್ರೆ. ನೀವೇ ಹೇಳ್ತೀರ ಸೂಪರಾಗಿತ್ತು ಅಂತ. ಸೊ ನೋಡ್ತಿದ್ದೀರಾ, ಕುದೀತಿದೆ ಅಲ್ಲೇ. ಇದಕ್ಕೆ ಈಗ ನಾವು ಏನೇನು ಆ್ಯಡ್ ಮಾಡ್ತೀವಿ ಹೇಳ್ತೀನಿ ಇರಿ. 1 ಸ್ಪೂನ್ ಅರಿಶಿನ, ಅಂದರೆ 1 ಸ್ಪೂನ್ ಅಲ್ಲ, ಹಾಫ್ ಸ್ಪೂನ್ ಅರಿಶಿಣ ಆ್ಯಂಡ್ ಸ್ವಲ್ಪ ಧನಿಯಾ ಪುಡಿ ಆ್ಯಂಡ್ ಖಾರಕ್ಕೆ ಎಷ್ಟು ಬೇಕಷ್ಟು ಖಾರದ ಪುಡಿ. ನಾನು ಇನ್ನೊಂದು ಏನು ಮಾಡ್ತೀನಿ ಅಂತಂದರೆ, ತಿನ್ನೋ I means ಇಲ್ಲಿರೋ ಮನೇಲಿ ಯಾವ್ಯಾವ್ದು ನನಗೆ ಕಾಣುತ್ತೋ ಮಸಾಲೆ ಐಟಮ್ಸು ಹಾಕಬೇಕು ಅಂತ ಅನಿಸುತ್ತೋ ಎಲ್ಲ ಐಟಮ್ಸು ಹಾಕ್ತೀನಿ. ಹಂಗಂತ ಕಮೆಂಟ್ ಮಾಡಬೇಡಿ, ಸಿಕ್ಕಿದ್ದೆಲ್ಲ ಮಸಾಲೆ ಐಟಮ್ಸು ಹಾಕ್ತೀರಾ ಅಂತ. ಜಸ್ಟ್ ನನಗೆ ಗೊತ್ತಿರುತ್ತಲ್ವ ಯಾವ್ದು ಹಾಕಬೇಕು ಬಿಡಬೇಕು ಅಂತ. ಸೊ ಆ ಥರ ನೋಡಿಕೊಂಡು ಹಾಕ್ತೀನಿ. ಆ್ಯಂಡ್ ಆವಾಗಲೇ ಅಲ್ವ ಟೇಸ್ಟ್ ಸಖತ್ತಾಗಿರುತ್ತೆ. ನಾವು ಯಾವಾಗ ನಮ್ಮ ಓನ್ ಕ್ರಿಯೇಟಿವಿಟೀಲಿ ಅಡುಗೆ ಮಾಡ್ತೀವೋ then ಆವಾಗ ಅಡುಗೆ ಸೂಪರಾಗಿರುತ್ತೆ.
ಬೇಬಿಕಾರ್ನ್ಗೆ ಕನ್ನಡದಲ್ಲಿ ಏನಂತೀವಿ? ಕಮೆಂಟಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ನಾನು ನಮ್ಮಮ್ಮಂಗೆ ಸುಮ್ಮನೆ ಹೇಳಿದ್ದು, ಅದೇನು ಸೀರಿಯಸ್ ಆಗಂತಲ್ಲ. ಬೇಬಿ ಕಾರ್ನ್ ಅಲ್ವಾ, ಜೋಳದ ಮಗು ಅಂತ ಹೇಳಿದೆ. ಅದಕ್ಕೆ ಫುಲ್ಲು ನಕ್ಕಿದ್ವಿ. ಅಯ್ಯೋ, ನೋಡೋಣ ಯಾರಿಗೆ ಗೊತ್ತು ಬೇಬಿ ಕಾರ್ನ್ ಅಂದರೆ ಕನ್ನಡದಲ್ಲಿ ಏನಂತ ಕರೀತಾರೆ. ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಅಷ್ಟೇ, ಇನ್ನೂ ಮಾಡ್ತಾ ಇದ್ದೀನಿ. ಅಡುಗೆ ಕಂಪ್ಲೀಟ್ ಆಗಿಲ್ಲ, ಇನ್ನು ಸ್ವಲ್ಪ ಹೊತ್ತಾಗುತ್ತೆ. ಬೇಬಿ ಕಾರ್ನ ಆಲ್ರೆಡಿ ಬೇಯಿಸಿಟ್ಕೊಂಡಿದ್ದೀನಿ, ಇವಾಗ ಹಾಕಬೇಕು ಇದಕ್ಕೆ. ಸೊ ನೋಡಿ, ಸೊ ಬೇಬಿ ಕಾರ್ನ್ ಕೂಡ ಹಾಕಿದ್ದೀನಿ, ಇನ್ನು ಕುದೀತಿದೆ. ಇದಕ್ಕಿನ್ನ ಏನೇನೋ ಹಾಕಬೇಕು. ಇದಕ್ಕೆ ಇವಾಗ ಹಾಕ್ತಿದ್ದೀವಿ ಏನಿದು?
ಕಾರ್ನ್ಫ್ಲೋರ್.
ಕಾರ್ನ್ಫ್ಲೋರ್. ಬೇಬಿ ಕಾರ್ನ್ಗೆ ಕಾರ್ನ್ಫ್ಲೋರ್ ಹಾಕಿ ಕಲಿಸ್ತಿದ್ದೀವಿ. ಏನೂ ಆಗಿಲ್ಲ, ಸ್ವಲ್ಪ ನೀರು ಜಾಸ್ತಿ ಆಗೋಗಿದೆ, ಏನಾಗಲ್ಲ, ಕುದಿಸಿದ್ರೆ ಸರಿ ಹೋಗುತ್ತೆ. ನಾನೇ ಮಾಡಿದ್ದು ಕೆಲಸ, ಜಾಸ್ತಿ ನೀರು ಹಾಕ್ಬಿಟ್ಟೆ, ಪರವಾಗಿಲ್ಲ, ಹಾಗೆ ಸರಿ ಮಾಡ್ಕೊತೀನಿ. ಮ್ಯಾಚ್ ಇದ್ದಿದ್ದ ಕಾರಣ
IPL team captaincy ಕೊಡಬೇಕು. ಈ ವಿನಯ್ ಹೇಳ್ದಂಗೆ ಡಿಫ್ರೆಂಟ್ ಪ್ಲೇಯರ್ಸ್ ಇರ್ತಾರೆ, ಡಿಫ್ರೆಂಟ್ ಸ್ಟ್ಯಾಂಡರ್ಡ್ ಆಫ್ ಕ್ರಿಕೆಟ್ ಆಡಿರ್ತಾರೆ, ಬೇರೆ ಬೇರೆ ದೇಶದವ್ರು ಇರ್ತಾರೆ.
ಚಾನಲ್ ಹಾಕ್ಕೊಂಡು ಇನ್ನೂ ಸ್ಟಾರ್ಟ್ ಆಗಿರಲಿಲ್ಲ. ಸೊ ಡ್ಯೂ ಟು ರೈನ್ ಏನು ಮಾಡೋಕ್ಕಾಗಲ್ಲ.
ಹಾಗಾಗಿ ಆ ರೆಸ್ಪೆಕ್ಟ್ ಗೇನ್ ಮಾಡೋದು ಯಾವಾಗ? ಆಸ್ ಅ ಪ್ಲೇಯರ್ ನೀ ರನ್ ಹೊಡಿತಾ ಇದ್ದಾಗ, ನೀನು ಆಸ್ ಅ ಕ್ಯಾಪ್ಟನ್ ನೀನ್ ಚೆನ್ನಾಗಿ ಡಿಸಿಷನ್ಸ್ ಮಾಡಿದಾಗ.
ಚಾನಲ್ ಇನ್ನೂ ಹಾಕ್ಕೊಂಡು ಕೂತಿದ್ದೀನಿ, ಸ್ಟಾರ್ಟ್ ಆದಾಗ ನೋಡೋಣ.
ಅದು ಇಮಿಡಿಯೇಟ್ ಆಗಿ ಬರಲ್ಲ.
ಯಾಕಂದರೆ RCB ಮ್ಯಾಚ್ ಗುರು ಇರೋದು, that's why.
ಆ ತರ ಪ್ರೆಷರ್ ಎಲ್ಲ ತಲೆನಲ್ಲಿ ಇರುತ್ತೆ ಆಸ್ ಅ ಕ್ಯಾಪ್ಟನ್. ಅದನ್ನೆಲ್ಲ ಚೆನ್ನಾಗಿ ಮಾಡ್ತಾ ಬರ್ಬೇಕು ಅಂತಂದ್ರೆ.
ಇಷ್ಟೇ ಸಿಂಪಲ್. ಕಾರ್ನ್ಫ್ಲೋರ್ಗೆ ನೀರು ಹಾಕಿ ಕಲಸಿ ಹಾಕಿದಾಗ ಸ್ವಲ್ಪ ನೀರು ಹಾಕಿದ್ರೂ, ನೀರು ಜಾಸ್ತಿ ಆಗಿದ್ರೂ ಅದು ಗಟ್ಟಿ ಆಗುತ್ತೆ. ಇದೊಂದು ಟಿಪ್ ಅಂತ ಅಂದ್ಕೊಳ್ರಿ. ಯಾವಾಗಾದರೂ ಸರಿ ನೀವು ಏನಾದರೂ ಮಾಡಬೇಕಾದ್ರೆ ನೀರು ಜಾಸ್ತಿ ಹಾಕ್ಬಿಟ್ವಿ ಅಥವಾ ನೀರು ಜಾಸ್ತಿ ಆಯಿತು ಅಂದರೆ ಕಾರ್ನ್ಫ್ಲೋರ್ ಅಥವಾ ಕಡಲೆ ಹಿಟ್ಟಿಗೆ ನೀರು ಹಾಕ್ಬಿಟ್ಟು ಹಾಕಿ, ಆವಾಗ ಟೆಕ್ಸ್ಚರ್ ಗಟ್ಟಿಯಾಗಿ ಬರುತ್ತೆ. ಸಿಂಪಲ್. ಇನ್ನೇನು ಮುಗೀತು, ಬಟ್ ಇನ್ನೂ ಫಿನಿಶಿಂಗ್ ಟಚ್ ಆಗಿಲ್ಲ. ಇರಿ, ವೆಯ್ಟ್ ಮಾಡಿ. ಏನೂ ಮಾಡೋಕ್ಕಾಗಲ್ಲ. ನನ್ನ face ನೋಡ್ಬೋದು ಇಲ್ಲಿ, ಸುಟ್ಕೊಂಡಿರೋ ಮಾರ್ಕ್ ಅಂತ ನೋಡ್ಬೋದು.
Slowly, slowly crawling my way into the stadium to have this colleague beside me.
ಅಂದರೆ ನಾನೇನು ಹೋಗಿ ಸುಟ್ಕೊಂಡಿಲ್ಲ, ನಾನು ಸುಮ್ಮನೆ ನಿಂತಿದ್ದೆ, ಅದಾಗದೇ ಸುಟ್ಕೊಂಡಿರೋದು.
I don't know what to express. It's a great, great feeling.
ಹೇಗೆ ಅಂತ ಅಂದರೆ, ನಿನ್ನೆ ಮಧ್ಯಾಹ್ನ ನಾನು ಮ್ಯಾಗಿ ಮಾಡ್ಕೋತಿದ್ದೆ.
Rohit Sharma ಅದು ಕ್ಲಿಯರ್ ಆಗಿ ಹೇಳಿದ್ರು, ಅವ್ರ ತಂದೆ ತಾಯಿಯ ಒಂದು ತ್ಯಾಗ, ಸ್ಯಾಕ್ರಿಫೈಸ್ ಏನಿದೆ ಅದು ಬಹಳ ಒಂದು ಪ್ರಾಮುಖ್ಯತೆ ಇದೆ ನನ್ನ ಕೆರಿಯರ್ ಅಲ್ಲಿ ಅಥವಾ ನಾನು ಯಾವ ರೀತಿ ಬೆಳೆದಿದ್ದೀನಿ ಅನ್ನೋದಕ್ಕೆ.
ಮ್ಯಾಗಿ ಮಾಡ್ಕೋಬೇಕಾದ್ರೆ ಮ್ಯಾಗಿಗೆ ಮಸಾಲೆ ಮ್ಯಾಗಿ ಅಂದರೆ ಒಗ್ಗರಣೆ ಎಲ್ಲ ಹಾಕ್ಕೊಂಡು ಮಾಡ್ಕೊತಾರಲ್ಲ, ಆ ಮ್ಯಾಗಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸಾಸಿವೆ ಹಾಕಿದೆ ಎಣ್ಣೆಗೆ, ಅದು ಸಿಡಿದು ಈ ಥರ ಆಗಿದೆ.
ಅಂಡ್ ಈ ಸ್ಯಾಕ್ರಿಫೈಸ್ ತ್ಯಾಗದ ಪೇರೆಂಟ್ಸ್ ಆಗಿರ್ಬೋದು, ಆ ಸಪೋರ್ಟ್ ಸಿಸ್ಟಮ್ ಆಗಿರ್ಬೋದು, ಅದ್ರ ಬಗ್ಗೆ ನಾವು ಮಾತಾಡ್ತಾನೆ ಇರ್ತೀವಿ. ಎಷ್ಟು ಮುಖ್ಯ ಆಗುತ್ತೆ ಅನ್ನೋದು ಆಬ್ವಿಯಸ್ಲಿ ಆಸ್ ಕ್ರಿಕೆಟರ್ಸ್ ನೀವುಗಳು ಅದನ್ನ ಇನ್ನ ಬೆಟರ್ ಆಗಿ ಎಕ್ಸ್ಪ್ಲೇನ್ ಮಾಡ್ಬೋದು.
ಹೈಲೈಟಾಗಿ ಕಾಣ್ತಿದೆ ಹಣೆ ಮೇಲೆ ಆಗಿರೋದ್ರಿಂದ. ಛೇ, ತುಂಬ ಬೇಜಾರಾಯಿತು. ಫೇಸಲ್ಲಿ ನನಗೆ ಒಂಚೂರು ಏನಾದರೂ ಆದರೂ ಬೇಜಾರಾಗುತ್ತೆ, ಏನೂ ಮಾಡೋಕ್ಕಾಗಲ್ಲ.
ವಿನಯ್, ಚಿಂದಿ ಯಾರು ನೀವು ಇಂಡಿವಿಜುವಲಿ ರೋಲ್ ಅಂತಂದ್ರೆ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ.
ಈ ತರದ ಸಪೋರ್ಟ್ ಸಿಸ್ಟಮ್ ಅಂಡ್ ಅವರು ಮಾಡುವಂತ ಟೈಮ್ಲಿ ಸ್ಯಾಕ್ರಿಫೈಸಸ್.
ಬಟ್ ಇದು ನನಗೆ ಯಾವಾಗ ಗೊತ್ತಾಗಿದೆ ಅಂತ ಅಂದರೆ, ಇವಾಗ ನಿನ್ನೆ ಮಧ್ಯಾಹ್ನ ಇದಾಗಿದೆ ಅಂತ ಅಂದ್ಕೊಂಡ್ರೆ, ಫಾರ್ ಎಕ್ಸಾಂಪಲ್ ಇದಾಗಿ ಆಗಲೇ 2 ಡೇಸ್ ಆಗಿದೆ, ನಿನ್ನೆ ಮಧ್ಯಾಹ್ನ ಅಂದರೆ ಆಗಿದೆ ಅಂತಂದರೆ ನನಗೆ ಅವತ್ತು ಪೂರ್ತಿ ನನಗೆ ಗೊತ್ತೇ ಆಗಿಲ್ಲ.
ಎಸ್, ಇಂಡಿವಿಜುವಲ್ ಆಗಿ ನೀವು ಪರ್ಫಾರ್ಮ್ ಮಾಡೋದು ಇಂಪಾರ್ಟೆಂಟ್, ಬಟ್ ಆ ಇಂಡಿವಿಜುವಲ್ ಪರ್ಫಾರ್ಮೆನ್ಸ್ ನ ಎಕ್ಸ್ಟ್ರಾಕ್ಟ್ ಮಾಡೋದಕ್ಕೆ ಮುಂಚೆ ಆ ಸಪೋರ್ಟ್ ಸಿಸ್ಟಮ್ ಅಷ್ಟೇ ಇಂಪಾರ್ಟೆಂಟ್ ಇರುತ್ತೆ. ತುಂಬಾನೇ ಮುಖ್ಯ. ಯಾವುದೇ ಒಬ್ಬ ಮಕ್ಕಳಿಗೆ ಪೇರೆಂಟ್ಸ್ ಮಾಡುವಂತ ಒಂದು ಸ್ಯಾಕ್ರಿಫೈಸ್ ಏನಿದೆ ತುಂಬಾನೇ ದೊಡ್ಡದು.
ನಾನು ನೋಡಿಕೊಂಡು ಇಲ್ಲ, ಮೀನ್ಸ್ ಅವಾಗ ಇನ್ನೂ ಇಷ್ಟು ಈ ಥರ ಆಗಿರಲಿಲ್ಲ.
ಅದನ್ನ ನೀವು ಎಷ್ಟೋ ಸಲ ಕ್ರಿಕೆಟ್ ಕಂಡ್ರಿ.
ನೆಕ್ಸ್ಟ್ ಡೇ ಮಾರ್ನಿಂಗು ಎದ್ಬಿಟ್ಟು ಕಾಲೇಜಿಗೆ ರೆಡಿ ಆಗಬೇಕಾದ್ರೆ ಕ್ರೀಮೆಲ್ಲ ಹಚ್ಕೊಂಡು ಮುಖ ನೋಡಿಕೊಂಡ್ರೆ ಹಿಂಗಾಗಿತ್ತು.
ಯಾಕಂದ್ರೆ ಆಡ್ಬೇಕಾದ್ರೆ ಗೊತ್ತಾಗಲ್ಲ. ಆಕ್ಚುಲಿ ನಾವು ಕೂಡ ಕ್ರಿಕೆಟ್ ಆಡ್ಬೇಕಾದ್ರೆ ನಾವು ನಮ್ಮ ಕೆಲಸ ಹೋಗ್ತೀವಿ, ಗ್ರೌಂಡಿಗೆ ಆಡ್ತೀವಿ, ಬರ್ತೀವಿ. ಬಟ್ ಅದರ್ then playing ಬೇರೆ ಏನ್ ನಡೀತಿದೆ ಫ್ಯಾಮಿಲಿಯಲ್ಲಿ, ಏನ್ ಕೆಲಸ ಆಗ್ತಾ ಇದೆ, ಬೇರೆ ಯಾರಿಗೂ ಗೊತ್ತಾಗಲ್ಲ.
ಬೇಗ ಹೋಗಲಿ ಅಂತ ಫಂಕ್ಷನ್ ಬೇರೆ ಇದೆ ಇನ್ನು 2 ಡೇಸಲ್ಲಿ, 2 ಡೇಸ್ not, ಎಷ್ಟು ಡೇಸು, ಇನ್ನು 4 ಡೇಸಲ್ಲಿ ಅನಿಸುತ್ತೆ.
ಸೊ ಆ ತರ ನೋಡ್ತಾ ಹೋದಾಗ ಪೇರೆಂಟ್ಸ್ಗಳು ಮೇಕ್ ಶೋರ್ ಮಕ್ಕಳಿಗೆ ಏನು ಅದು ಅವರ ತಲೆಗೆ ಬರ್ದೇ ಇರೋ ತರ ನೋಡ್ಕೊಂತಾರೆ. ಸೊ ಹಾಗಾಗಿ ಪ್ರತಿಯೊಬ್ಬ ಕ್ರಿಕೆಟರ್, ಬಿಗ್ ನೇಮ್ ಆಗಿರೋ ಕ್ರಿಕೆಟರ್ ಅಂತಲ್ಲ, ಯಾವುದೇ ಒಬ್ಬ ಪ್ಲೇಯರ್, ಕ್ರಿಕೆಟರ್ ಅಂತಾನಲ್ಲ, ಯಾವುದೇ ಒಬ್ಬ ಸ್ಪೋರ್ಟ್ಸ್ ಪರ್ಸನ್ ಆಗಲಿ, ಯಾವುದೇ ಒಬ್ಬ ಮಗು ಅಥವಾ ಮನುಷ್ಯ ಅವರ ಒಂದು ಕರಿಯರ್ ಅಲ್ಲಿ ಮೇಲೆ ಬಂದ್ರೆ ಆ ಇನಿಷಿಯಲ್ ಸ್ಟೇಜ್ ಅಲ್ಲಿ ಸಿಗುವಂತ ಸಪೋರ್ಟ್.
ಇನ್ನು 4 ಡೇಸಲ್ಲಿ ಫಂಕ್ಷನ್ಸ್ ಬೇರೆ ಇದೆ. ಅಷ್ಟ್ರಲ್ಲಿ ಬೇಗ ಹೋದರೆ ಸಾಕಪ್ಪ ಅಂತ ಇದ್ದೀನಿ, ಹೋಗುತ್ತೆ. ಫೈನಲಿ ತಿನ್ನಕ್ಕೆ ರೆಡಿಯಾಗಿದೆ ಬೇಬಿ ಕಾರ್ನ್ ಮಸಾಲ ಕರಿ. ಸೊ ನೋಡಿ ಹೇಗಿದೆ ಹೇಳಿ ಮಮ್ಮಿ ಮಾಡಿರೋ ಅಂತಹ ಬೇಬಿ ಕಾರ್ನ್ ಮಸಾಲ ಕರಿ.
ಚೆನ್ನಾಗಿದೆ, ಆದರೆ ಸ್ವಲ್ಪ ಖಾರ ಜಾಸ್ತಿ ಆಗಿದೆ.
ಅಷ್ಟು
ಟೇಸ್ಟ್ ಇದೆ. ಓಕೆ.
ಇದಾಯಿತು. ಟೇಸ್ಟು ಚೆನ್ನಾಗಿದೆ, ಅಮ್ಮ ಹೇಳ್ದಂಗೆ ಚೆನ್ನಾಗಿದೆ, ಟೇಸ್ಟು ಇದೆ. ಬೇಕಿದ್ದರೆ ಮನೇಲಿ ನೀವು ಟ್ರೈ ಮಾಡ್ಕೊಳ್ಳಿ. ಆ್ಯಂಡ್ ಏನೂ ಇಲ್ಲ, ಸ್ವಲ್ಪ ಖಾರ ಆಗಿದೆ ಅಂತ ಹೇಳ್ತಿದ್ದಾರೆ, ಬಟ್ ನನಗೇನು ಅನ್ನಿಸ್ತಿಲ್ಲ. ಖಾರ ತಿನ್ನೋರಿಗೆ ಖಾರ ಏನೂ ಅನ್ನಿಸಲ್ಲ. ಅಷ್ಟೇ, ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗೀತಿದೆ. ಇದು ಒಂಥರ ವ್ಲಾಗ್ ಥರನೇ, ಯಾಕಂತ ಅಂದರೆ ನಾನು ಹೇಗೆ ಅಡುಗೆ ಮಾಡಿದ್ದೀನಿ ಅನ್ನೋದನ್ನು ತೋರಿಸಿದ್ದೀನಿ. ಸೊ ಅಷ್ಟೇ, ನೆಕ್ಸ್ಟು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye bye. Subscribe my channel ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಆ್ಯಂಡ್ ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ಬಾಯ್.